Happy Republic Day.
Republic Day.
ವೀಕ್ಷಕರೇ, ದೂತ ನ್ಯೂಸ್ಗೆ ಸ್ವಾಗತ. ಸಮಸ್ತ ನಾಡಿನ ಜನತೆಗೆ ಗಣರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ದೂತ ನ್ಯೂಸ್ ಕಡೆಯಿಂದ ಒಂದು ಒಳ್ಳೆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಏನಂತಂದ್ರೆ, ಎಷ್ಟೋ ಜನ ಲಾಲ್ ಬಾಗ್ ಫ್ಲವರ್ ಶೋನ ಕಣ್ ತುಂಬ್ಕೊಳೋದಕ್ಕಾಗಲ್ಲ. ಯಾಕಂತಂದ್ರೆ ಕೆಲವೊಂದಷ್ಟು ಜನ ಅವ್ರದೇ ಆದಂತಹ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅದಕ್ಕಾಗಿ ನಾವು ದೂತ ನ್ಯೂಸ್ ಕಡೆಯಿಂದ ಪ್ರತಿಯೊಂದು ಫ್ಲವರ್ ಶೋಯಿನ ವಿಜುವಲ್ಸ್ ನಿಮ್ಗೆ ತಲುಪಿಸ್ಕೊಡುವಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ನೋಡ್ಬೋದಾಗಿದೆ, ಬರೇ ಫ್ಲವರ್ ಶೋ ಒಂದೇ ಅಲ್ಲ, ಇಲ್ಲಿ ಹಾಕಿರುವಂತಹ ಅಂಗಡಿ ಮುಂಗಟ್ಟುಗಳ ಒಂದು ಸಣ್ಣ ಇನ್ಫಾರ್ಮೇಶನ್ ಅನ್ನು ಕೂಡ ಕೊಡ್ತೀವಿ. ಸೊ ನಿಮ್ಗೆ ಯಾವ್ದನ ಅಂಗಡಿಗಳ ಇಷ್ಟ ಆಗಿದ್ರೆ, ಅಲ್ಲಿ ಮಾರ್ತಿರುವಂತಹ ವಸ್ತುಗಳು ಇಷ್ಟ ಆಗಿದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಳ್ಬೋದು, ಮತ್ತೆ ಫ್ಲವರ್ ಶೋ ಅನ್ನ ಕಣ್ ತುಂಬಿಸ್ಕೊಳ್ಬೋದು. ವೀಕ್ಷಕರೇ, ಇದೊಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಗಣರಾಜ್ಯೋತ್ಸವ ನೋಡ್ಬೋದಾಗಿದೆ. ಇಲ್ಲೂ ಕೂಡ ಸ್ವಲ್ಪ ಜನ ಜಂಗುಳಿ ಅನ್ನುವಂಥದ್ದು ಇದೆ. ಸೊ ಎಷ್ಟೋ ಜನ ಬರ್ಲಿಕ್ಕೆ ಆಗುವುದಿಲ್ಲ, ಆದ್ರೂ ಕೂಡ ನಾವು ನೀವು ಮನೆಯಲ್ಲಿ ಕುಳ್ತಿನೇ ಆ ಫ್ಲವರ್ ಶೋನ ನೋಡುವಂತಹ ಅವಕಾಶವನ್ನ ನಾವು ಮಾಡ್ಕೊಡ್ತೀವಿ.
ಈ ವರ್ಷ ವಾಲ್ಮೀಕಿ ಮಹರ್ಷಿ ಅವರ ಒಂದು ಥೀಮ್ ನಲ್ಲಿ ಮಾಡ್ತಾ ಬಂದಿದ್ದಾರೆ. ನೋಡ್ಬೋದಾಗಿದೆ ಫ್ಲವರ್ ಶೋ ಯಾವ ರೀತಿ ಇದೆ ಅಂತ. ಎಂಟ್ರೆನ್ಸ್ ನಲ್ಲೇ ವಾಲ್ಮೀಕಿ ಅವರದ್ದು ಆಶ್ರಮದಲ್ಲಿ ಕುತ್ತಿ ರಾಮಾಯಣವನ್ನ ಬರೆತಿರುವಂತಹ ಒಂದು ಮೂರ್ತಿಯನ್ನ ಇಟ್ಟಿದ್ದಾರೆ. ಹಿಂದ್ಗಡೆ ಒಂದು ದೊಡ್ಡ ಹುತ್ತವನ್ನ ಇಟ್ಟಿ ನೋಡ್ಬೋದಾಗಿದೆ ಯಾವ ರೀತಿ ಮಾಡಿದ್ದಾರೆ ಅಂತ. ಇನ್ನು ನೀವು ಅಲ್ಲಿ ನೋಡ್ತಾ ಹೋದ್ರೆ ಹಲವಾರು ಫ್ಲವರ್ಸ್, ಈ flowers international flowers, national flowers ಎಲ್ಲವನ್ನ ಮಿಕ್ಸ್ ಮಾಡಿ ಮಾಡಿರುವಂತಹದ್ದು ನೋಡ್ಬೋದಾಗಿದೆ. ಎಷ್ಟು ಜನ ಇಲ್ಲಿ ಜನ ಜಂಗುಳಿ ಅನ್ನುವಂಥದ್ದು ಅಲ್ಲಿ ನೋಡಿದ್ರೆ ನೀವು ಗಮನಿಸಬಹುದು ಎಷ್ಟು ಜನ ಸೇರಿದ್ದಾರೆ ಅಂತ. ಇವತ್ತು ರಿಪಬ್ಲಿಕ್ ಡೇ ಆಗಿರೋದ್ರಿಂದ ಸ್ವಲ್ಪ ಜನ ಜಂಗುಳಿ ಕೂಡ ಜಾಸ್ತಿನೇ ಇದೆ. ನಾವು ಬೆಳಗ್ಗೆನೆ ನೋಡ್ಬೋದು, ಬೆಳಗ್ಗೆ ಟೈಮಲ್ಲೇ ಎಷ್ಟು ಜನ ಸೇರಿದ್ದಾರೆ.
ಸರ್, ಲಾಲ್ ಬಾಗ್ ಫ್ಲವರ್ ಶೋನಲ್ಲಿ ನಿಮ್ದೊಂದು ಅಂಗಡಿ ಹಾಕೊಂಡಿದ್ದೀರಾ. ನಿಮ್ಮ ಅಂಗಡಿ ನೋಡಿದ್ವಿ, ನೀವು ಸಪೋರ್ಟ್ ಲೋಕಲ್ ಗ್ರೋವರ್ಸ್ ಅಂತ ಹಾಕೊಂಡಿದ್ದೀರಾ.
ಹೌದು.
ಸೊ ಇದರಿಂದ ಏನು ಇದೆ ಸರ್?
ಸೊ ಏನು ಅಂದರೆ ಇವಾಗ ಇಲ್ಲಿ ನಾವು ಲಾಲ್ಬಾಗ್ ಸ್ಟಾಲ್ ಹಾಕಿ ಒಂದು ವಾರ ಆಯಿತು. ಸೊ ಒಂದು ವಾರದಿಂದ ನಾವು ಸ್ಟಾಲ್ ಮಾಡ್ತಾ ಇದ್ದೀವಿ. ಲೋಕಲ್ ಸಪೋರ್ಟ್ ಏನಕ್ಕೆ ಅಂತ ಹಾಕೊಂಡಿರೋದು ಅಂದರೆ, ನಾವು locally grown vegetables, locally grown ornamental plants ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಲೋಕಲಿ ಗ್ರೋನ್ ಅಂತ ಹಾಕೊಂಡಿದ್ವಿ. ಅಂದರೆ ಲೋಕಲ್ಲಿ ಬೆಳೆದಿರೋವಂಥ ಎಲ್ಲರೂ ಸೇರಿಕೊಂಡು ಇದು ಮಾಡ್ತಾ ಇರೋವಂಥದ್ದು.
ಸರ್, ಲೋಕಲ್ಲಿ ಬೆಳೆದಿರುವಂತಹ ಒಂದಷ್ಟು ತಳಿಯ ಗಿಡಗಳನ್ನ ನೀವು ತೋರಿಸ್ತೀರಾ ಅಂತಂದ್ರೆ ಯಾವ್ದು ಸರ್ ಇಲ್ಲಿ ಲೋಕಲ್ ಆಗಿ ಬೆಳೆಯುವಂಥದ್ದು?
ಲೋಕಲ್ ಆಗಿ ಬೆಳೆಯುವಂಥದ್ದು ಅಂದರೆ ಈ ಥರ ಸಿಂಗೋನಿಯಂ ಪ್ಲಾಂಟ್ಸ್ ಬರುತ್ತೆ. ಈ ಥರ ಸಿಂಗೋನಿಯಂ ಚಿಕ್ಕ ಚಿಕ್ಕ ಪ್ಲಾಂಟ್ಸ್, ಸ್ಟಾಫಿಂಗ್ಸ್ ಪ್ಲಾಂಟ್ ಬರುತ್ತೆ.
ಇದು ಏನ್ ಸರ್ ಇದು ಏನ್ ಯೂಸ್ ಆಕ್ಚುಲಿ?
ಇದು ನಮ್ಮದು ಇದು ಶೋ ಪ್ಲಾಂಟ್ಸ್, ಇಂಟೀರಿಯರ್ ಪ್ಲಾಂಟ್ಸ್ ಇದೆಲ್ಲ. ಸೊ ಇದೇ ಥರ ನಮಗೆ ಆಕ್ಸಿಜನ್ ಪ್ಯೂರಿಫಿಕೇಶನ್ ಪ್ಲಾಂಟ್ ಬರುತ್ತೆ.
ಇದು ಆಕ್ಸಿಜನ್ ಪ್ಯೂರಿಫಿಕೇಶನ್ ಬರುತ್ತೆ.
ಹೌದು, ಆಕ್ಸಿಜನ್ ಪ್ಯೂರಿಫಿಕೇಶನ್ ಪ್ಲಾಂಟು ಇದು ಕೂಡ ಆಕ್ಸಿಜನ್ ಪ್ಯೂರಿಫಿಕೇಶನ್. ಇದೆಲ್ಲ ಕಂಪ್ಲೀಟ್ ಇಂಡೋರ್ ಪ್ಲಾಂಟ್ಸ್ ಬರುತ್ತೆ.
ಇಂಡೋರಾ ಸರ್ ಇದೆಲ್ಲ? ಬಿಸಿಲು ಬೇಕಾಗಿಲ್ಲ.
ಬಿಸಿಲು ಬೇಕಾಗಿಲ್ಲ ಇದಕ್ಕೆಲ್ಲ. ಇದು ಫ್ಲವರಿಂಗ್ ಪ್ಲಾಂಟ್ಸ್ ಇಂಡೋರಲ್ಲಿ ಡೆಕೋರೇಷನ್ಗೋಸ್ಕರ.
ಇದು ಡೆಕೋರೇಷನ್
ಸೊ ಇದು ಜೇಡ್ ಪ್ಲಾಂಟ್ಸು. ಅದೇ ಥರ ಇದೇ ಥರ ಸ್ನೇಕ್ ಪ್ಲಾಂಟ್ಸ್ ಬರುತ್ತೆ. ಇದು ಆಕ್ಸಿಜನ್ ಪ್ಯೂರಿಫಿಕೇಶನ್ ಪ್ಲಾಂಟ್ ಬರುತ್ತೆ. ಇದನ್ನು ಕೂಡ ಈ ಸೇಫ್ಟಿ ಏನು ಲಕ್ಕಿ ಥರ ಇರ್ತಾರೆ, ಮನೆ ಒಳಗೆ ಇರ್ತಾರೆ. ಆಮೇಲೆ ಇದು ಒಂದು ಆಗ್ಲೋನಿಮಾ ಪಿಂಕ್ ಅಂತ ಒಂದಿದೆ, ಅದು ಕೂಡ ಇಂಡೋರ್ ಪ್ಲಾಂಟ್, ಶೋ ಗಿಡ ಇವೆ.
ಅಂತಂದ್ರೆ ಅದೆಲ್ಲ ಶೋ.
ನಮ್ಮಲ್ಲಿ ಇರೋವಂಥದ್ದೆಲ್ಲ ಆಲ್ಮೋಸ್ಟ್ ಶೋ ಗಿಡಗಳೇ ಇರೋದು.
ಸೊ ಇದೆಲ್ಲ ಎಷ್ಟಿರುತ್ತೆ sir rate, starting rate?
so range Starting ಬಂದು 15 ರೂಪಾಯಿಂದ ನಿಮಗೆ 700 ರೂಪಾಯಿ ತನಕ ಇದೆ ಸರ್. ನಮ್ಗೆ ಒಂದೊಂದು ಡಿಫ್ರೆಂಟ್ ವೆರೈಟಿ, ಒಂದೊಂದು ರೇಂಜ್, ಒಂದೊಂದು ವೆರೈಟಿ ಇರುತ್ತೆ.
ಸೊ ಇದು ಆಕ್ಸಿಜನ್ ಪ್ಯೂರಿಫೈಯರ್ ಪ್ಲಾಂಟ್ ಅಂತಂದ್ರೆ ಇದೆಷ್ಟಿದೆ ಇದು?
ಇದು ಬಂದು ಇದರ ಪ್ರೈಸ್ ಬಂದು 300 ರುಪೀಸು ಸರ್. ಇದು ಸರ್ ಇದಕ್ಕೆ ಬಂದು ನಿಮಗೆ ಆಲ್ಮೋಸ್ಟ್ 1 ಇಯರ್ ಆಗಿದೆ ಸರ್.
ಅಂದ್ರೆ ಇದು ಎಷ್ಟು ದಿನ ಆಗಿದೆ ಇದು?
1 ಇಯರ್ ಪ್ಲಾಂಟ್ ಇದು.
ಇದನ್ನೆಲ್ಲ ನೀವೇ ಡೆವಲಪ್ ಮಾಡಿರೋದು ಅಂತಂದ್ರೆ ನೀವೇ ಬೆಳೆದಿರೋದು?
ಹೌದು, ಟಿಶ್ಯೂ ಕಲ್ಚರ್ ಲ್ಯಾಬ್ಸ್. ಸೊ ನಮ್ಮಲ್ಲೇ ಬೆಳೀತಾ ಇರೋದು ಸರ್.
ಇದನ್ನೆಲ್ಲ ನಿಮ್ಮಲ್ಲೇ ಬೆಳೆದು ಇಲ್ಲೇ ಮಾರುಕಟ್ಟೆ ಕ್ರಿಯೇಟ್ ಮಾಡ್ತೀರಾ. ಸೊ ಕರ್ನಾಟಕದ ವಿವಿಧ ತಿಂಡಿಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಆ ತಿಂಡಿಯ ಸ್ಪೆಷಾಲಿಟಿ ಏನು ಅನ್ನೋದನ್ನ ಕೇಳಿ ತಿಳಿಯೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇದೆಲ್ಲ ಕರ್ನಾಟಕದಲ್ಲಿ ಸಿಗುವಂತ ತಿಂಡಿ ತಿನಿಸುಗಳ
ಹೌದು ಸರ್, ಎಲ್ಲ ಇದು ಮಲೆನಾಡಿನಲ್ಲಿ ಸಿಗುವಂತ ಎಲ್ಲ ಉಪ್ಪಿನಕಾಯಿಗಳು. ಮತ್ತೆ
ಸರ್? ಒಂದೊಂದೊಂದೊಂದ್ರ ಬಗ್ಗೆನೇ ಸ್ಪೆಷಾಲಿಟಿ ಹೇಳ್ತೀರಾ ಅಂತಂದ್ರೆ ಲೈಕ್ ಇದೆಲ್ಲ ಇದೇನ್ ಸರ್
ಇದು ಬಾಕರ್ವಾಡಿ ಸರ್. ಇದು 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 ಪೂನಾದಲ್ಲಿ ಫೇಮಸ್ ಇದು.
ಇದು ಎಲ್ಲಿಂದ ಫೇಮಸ್ ಇದು?
ನಾವು ಇಲ್ಲೇ ತಯಾರಿಸಿ ಇದನ್ನ ಒಂದು 10-12 ವರ್ಷದಿಂದ ಇಲ್ಲಿ ಕೊಡ್ತಾ ಇದೀವಿ ಸರ್ ನಮ್ಮ ಸ್ಟೋರಲ್ಲಿ. ಇದು ಬಹಳ ಜನ ನಮ್ಮಲ್ಲಿ ತಗೊಂಡು ಹೋಗ್ತಾರೆ. ಮತ್ತು ಇದರಲ್ಲೆಲ್ಲ ತರಕಾರಿ ಹಪ್ಪಳಗಳಿದೆ. ಟೊಮೆಟೊ ಹಪ್ಪಳ, ರೈಸ್ ಹಪ್ಪಳ ಇದೆ, ಈ ಆಲೂಗಡ್ಡೆ ಹಪ್ಪಳ, ಕ್ಯಾರೆಟ್ ಇದೆ, ಬೀಟ್ರೋಟ್ ಇದೆ, ಹುರುಳಿಕಾಳು ಹಪ್ಪಳ ಇದೆ, ಹಲಸಿನ ಹಪ್ಪಳ ಇದೆ. ವಿಶೇಷವಾಗಿ ಹಲಸಿನ ಹಪ್ಪಳ ಇದು ತುಂಬ ಜನ ಲೈಕ್ ಮಾಡ್ತಾರೆ. ಇದು ಮಲೆನಾಡಿಂದ ಬಂದಿರೋದು.
ಆಮೇಲೆ ಇದೆಲ್ಲ
ನಂತರ ಇಲ್ಲೆಲ್ಲ ತಿಂಡಿಗಳಿದೆ. ಕಾಂಗ್ರೆಸ್ ಕಡಲೆ ಬೀಜ ಇದೆ, ಅವರೇ ಬೇಳೆ ಇದೆ, ಬನಾನಾ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದ ಬನಾನಾ ಚಿಪ್ಸ್ ಇದೆ, ಬೆಣ್ಣೆ ಮಿಲೆಟ್ ಮುರುಕು ಇದೆ. ವಿಶೇಷವಾಗಿ ಕಡಲೆ ಬೀಜ, ಹೆಸರುಬೇಳೆ, ಕೋಡ್ಬಳೆ, ಶಂಕರಪೋಳೆ, ಗೆಣಸಿನ ಚಿಪ್ಸ್ ಇದು ಟಾಪಿಯೋಕ, ಮತ್ತು ಟೊಮೆಟೊಯಿಂದ ಚಕ್ಲಿ ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಮತ್ತು ಬಟಾಣಿ ಇದೆ. ನವಧಾನ್ಯಗಳು 9 ಕಾಳು ಮಿಕ್ಸ್ ಮಾಡಿ ನವಧಾನ್ಯಗಳನ್ನು ತಯಾರಿಸಿದ್ದಾರೆ. ಇದರ ನಂತರ ಈ ಕಡೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ಕುಟ್ಟಿದ್ದಿದೆ, ಪುಟಾಣಿ ಚಟ್ನಿ ಇದೆ, ಮತ್ತು ಹುಚ್ಚೆಳ್ಳು ಚಟ್ನಿ, ಡ್ರೈ ಮ್ಯಾಂಗೋ, ಬೆಳ್ಳುಳ್ಳಿ ಖಾರ ಇದೆ. 4 ಬೇಳೆಯಿಂದ ಮಾಡಿದಂಥ ಚಟ್ನಿ ಪುಡಿ, ಬೇಳೆ ಚಟ್ನಿ ಪುಡಿ, ಇದು ತುಂಬ ವಿಶೇಷವಾಗಿದೆ. ತುಂಬ ಜನ ತಗೊಂಡು ಹೋಗ್ತಾರೆ ಇದನ್ನ. ಮತ್ತು ವಿಶೇಷವಾಗಿ ಉಪ್ಪಿನಕಾಯಿಗಳು, ಮಿಡಿ ಮಾವಿನಕಾಯಿ ಇದೆ, ಅಮಟೆಕಾಯಿ ಇದೆ, ಬೆಳ್ಳುಳ್ಳಿ ಇದೆ, ಗೋಂಗೂರ ಇದೆ, ಹುಣಸೆಕಾಯಿ ತೊಕ್ಕು, ಪುಳಿಯೋಗರೆ ಗೊಜ್ಜು, ಗ್ರೀನ್ ಚಿಲ್ಲಿ, ತರಕಾರಿ ಉಪ್ಪಿನಕಾಯಿಗಳು, ಎಲ್ಲ ತರಕಾರಿಯಿಂದ ಮಾಡಿದ ಉಪ್ಪಿನಕಾಯಿಗಳು, ಆಂಧ್ರ ಉಪ್ಪಿನಕಾಯಿ, ಕೆಂಪು ಚಟ್ನಿ, ನಿಂಬೆಹಣ್ಣು, ಮಾವಿನಕಾಯಿ, ಸಿಹಿ ಮಾವಿನಕಾಯಿ, ಸಿಹಿ ನಿಂಬೆಹಣ್ಣು, ಕವಳೆಕಾಯಿ, ಬೆಟ್ಟದ ನೆಲ್ಲಿಕಾಯಿ ಕೂಡ ಇಲ್ಲಿ ಸಿಗುತ್ತೆ ನಮ್ಮಲ್ಲಿ. ಮತ್ತೆ ಇನ್ನೊಂದು ಯಾವ್ದು ಲಾಸ್ಟ್ ಇರೋದು ಮಾವಿನಕಾಯಿ ತೊಕ್ಕು ಇದೆ, ಅದು ತುಂಬಾ ಚೆನ್ನಾಗಿದೆ.
ಸರ್, ನಿಮ್ದು ಇವಾಗ ನಮ್ ವೀಕ್ಷಕರಿಗೆ ಏನಾನ ಪರ್ಚೇಸ್ ಮಾಡ್ಬೇಕು ಅಂತಂದ್ರೆ ಯಾವ ರೀತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು? ಯಾಕಂದ್ರೆ ಇದು ಇಲ್ಲಿ ಲಾಲ್ ಬಾಗ್ ನಲ್ಲಿ ಎಲ್ಲಿ ಬರುತ್ತೆ ನಿಮ್ಮ ಅಂಗಡಿ ಫ್ಲವರ್ ಶೋ ಟೈಮ್ ನಲ್ಲಿ?
ಲಾಲ್ಬಾಗಲ್ಲಿ ಫ್ಲವರ್ ಶೋನಲ್ಲಿ ಎ ಬ್ಲಾಕ್ ಅಲ್ಲಿ ಎ ಅಥವಾ ಬಿ ನಲ್ಲಿ ಬಂದಿರುತ್ತೆ. ಒಂದ್ಸರಿ ಲೆಫ್ಟ್ ಬರುತ್ತೆ, ಒಂದ್ಸರಿ ರೈಟ್ ಬರುತ್ತೆ. ಅದು ಬಿಟ್ಟರೆ ನಾವು ವಿಶೇಷವಾಗಿ ಎಲ್ಲ ಎಕ್ಸಿಬಿಷನ್ ಅಲ್ಲಿ ಭಾಗವಹಿಸ್ತೀವಿ. ಖಾದಿ ಗ್ರಾಮೋದ್ಯೋಗದ ಎಕ್ಸಿಬಿಷನು, ಪ್ರೈವೇಟ್ ಎಕ್ಸಿಬಿಷನು ಎಲ್ಲದರಲ್ಲೂ ನಾವು ಭಾಗವಹಿಸ್ತೀವಿ. ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ಐಟಮನ್ನು ಡೋರ್ ಡೆಲಿವರಿ ವ್ಯವಸ್ಥೆನೇ ಇದೆ.
ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್. ನಮ್ಮ ಕಂಪನಿ ಹೆಸರು ಮಲೆನಾಡು ಪಿಕಲ್ಸ್ ಅಂತೇಳಿ. ಅದರಿಂದ ನಾವು ಕ್ಯಾಶ್ ಆನ್ ಡೆಲಿವರಿನೂ ಇದೆ, ಎಲ್ಲ ಥರನೂ ಸರ್ವಿಸ್ ಕೊಡ್ತೀವಿ.
ಸರ್, ಇಲ್ಲಿ ಕೆಲವೊಂದಷ್ಟು ಸೋಪುಗಳನ್ನ ನಾವು ನೋಡ್ತಾ ಇದೀವಿ. ಇದೆಲ್ಲ ಏನ್ ನ್ಯಾಚುರಲ್ ಸೋಪ್ಸಾ?
ಎಲ್ಲ ನ್ಯಾಚುರಲ್ ಸೋಪ್ ಸರ್, 14 ವೆರೈಟೀಸ್ ಬರುತ್ತೆ. ಸೊ ಇದು ಗ್ರಾಮಾಭಿವೃದ್ಧಿ ಇದರಿಂದ ಬರುತ್ತೆ. ಸೊ ಖಾದಿ ಇದ್ ಬರುತ್ತೆ. ಸೊ 14 ವೆರೈಟಿ ಬರುತ್ತೆ.
ಸರ್, ಇದ್ರಲ್ಲಿ ಯಾವ್ಯಾವ ವೆರೈಟಿ ಯಾವ್ದ್ಯಾವ್ದಕ್ಕೆ ಸ್ಪೆಷಾಲಿಟಿ ಇರುತ್ತೆ?
ಸೊ ಅಲೋವೆರಾ ಬಂದು ನಿಮ್ಗೆ ಡ್ರೈ ಸ್ಕಿನ್ ಆಗುತ್ತೆ. ಮುಲ್ತಾನ್ ಮಿಟ್ಟಿ ಮತ್ತು ಚಾರ್ಕಲ್ಲು ಎಲ್ಲ ಸಾಫ್ಟ್ ಸ್ಕಿನ್ ಆಗುತ್ತೆ.
ಸೊ ಇದೆಲ್ಲ ನ್ಯಾಚುರಲ್ ಮೇಡ್, ಇದ್ರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಇರಲ್ಲ.
ಯಾವುದೇ ರೀತಿ ಕೆಮಿಕಲ್ ಇರಲ್ಲ, ಯಾವುದು ಸೈಡ್ ಎಫೆಕ್ಟ್ ಇರಲ್ಲ.
ಅಲ್ಲೂ ಕೆಲವೊಂದಷ್ಟು ಕಲೆಗಳನ್ನ ನೋಡ್ತಾ ಇದ್ವಿ. ಇದೆಲ್ಲ ಯಾವ್ದ್ರಿಂದ ಮಾಡಿರೋದು ಸರ್?
ಅದು ಲಾವಂಚ ಅಂತ ಭೂಮಿ ಒಳಗ್ ಬೆಳೆಯುತ್ತೆ. 6ರಿಂದ 8 ಮೀಟರ್ ಬರುತ್ತೆ. ಸೊ ಕಲ್ಲು ಗಿಲ್ಲು ಎಲ್ಲ ಮಣ್ಣು ಸವಕಲ್ ಆಗಲ್ಲ ಅದು. ಅದರಿಂದ ಇದು ಲಾವಂಚ ಬಂದು ನಿಮ್ಗೆ ರೂಟ್ ಇಂದ ಕೆಮ್ಮು ಕಫ ಎಲ್ಲ ಹೋಗುತ್ತೆ. ಆಯುರ್ವೇದಿಕ್ ಯೂಸ್ ಮಾಡ್ತಾರೆ ರಾ ಮೆಟೀರಿಯಲ್. ಇದ್ರ ಆಯಿಲ್ ಬಂದು ಕೀಮೋಥೆರಪಿ, ಡಯಾಲಿಸಿಸ್ ಯೂಸ್ ಮಾಡ್ತಾರೆ.
ಸೊ ಅದರಿಂದ ನೀವು ಈ ತರ ಒಂದು ಕಲೆಯನ್ನ ಮಾಡಿದ್ದೀರಾ.
ಬೊಂಬೆ. ಸೊ ಒಂದು 300-400 ಜನ ಕೆಲಸ ಆಗತ್ತೆ. ಗ್ರಾಮೀಣ ಅಭಿವೃದ್ಧಿ ಇದು. ಅದಾಗ್ಲಿ ಈ ತೋರಣಗಳಾಗ್ಲಿ ಎಲ್ಲ ಮನೇಲೇ ಮಾಡ್ಬೋದು.
ಈ ತೋರಣ ಎಲ್ಲ ನೀವೇ ರೆಡಿ ಮಾಡಿರೋದು?
ನಾವೇ ರೆಡಿ ಮಾಡೋದು. ರೆಡಿ ಮಾಡಿ ಎಲ್ಲರಿಗೂ ಎಲ್ಲ ಊರಿಗೂ ಕಳಿಸ್ತೀವಿ. ಸಾವಿರಾರು ಜನಕ್ಕೆ ಉದ್ಯೋಗ ಆಗಿದೆ.
ನಿಮ್ದು ಫ್ಯಾಕ್ಟ್ರಿ ಅನ್ನೋದು ಎಲ್ಲಿದೆ ಸರ್?
ಫ್ಯಾಕ್ಟ್ರಿ ಮುಂದೆ ಮುರುಡೇಶ್ವರ ಬಸ್ತಿ ಇದೆ, ವಣಕಂ ಹ್ಯಾಂಡಿಕ್ರಾಫ್ಟ್ ಅಂತ.
ಮೇಡಮ್, ಇದು ಆಮ್ಲ ಟೀ ಅಂತ ಹೇಳ್ತಾ ಇದ್ರಿ, ಏನಕ್ಕೆ ಇದ್ರ ಯೂಸಸ್?
ಸರ್, ಇದು ಬೆಟ್ಟದ ನಲ್ಲಿಕಾಯಿ ಪುಡಿ. ಇದು ಗ್ಯಾಸ್ಟ್ರಿಕ್ಕಿಗೆ, ಬಿಪಿಗೆ, ಶುಗರ್ಗೆ, ಡೈಜೆಷನ್ಗೆಲ್ಲ ತುಂಬಾ ಒಳ್ಳೇದು. ಇದ್ರಲ್ಲಿ ವಿಟಮಿನ್ ಸಿ ಇರುತ್ತೆ, ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಚಿಕ್ಕ ಮಕ್ಕಳಲ್ಲಿ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ, ಹೇರ್ ಫಾಲ್ ಕಮ್ಮಿ ಮಾಡುತ್ತೆ, ಸ್ಕಿನ್ನಿಗೆಲ್ಲ ತುಂಬಾ ಒಳ್ಳೇದು ಸರ್. ಇದು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಬಿಸಿನೀರು ಹಾಕೊಂಡು ಪಿಂಕ್ ಸಾಲ್ಟ್ ಹಾಕೊಂಡು ಕೈ ಆಡ್ಕೊಂಡು ಕುಡಿಯೋದಷ್ಟೇ ಸರ್. ತಣ್ಣಗಾದ್ಮೇಲೆ ಬೇಕಾದ್ರೆ ಜೇನುತುಪ್ಪ ಹಾಕೋಬಹುದು.
ಇದು ಎಷ್ಟೊಂದ್ ಜನ ಕಷಾಯ ಅಂತಂದ್ರೆ ಮಖ ಒಂಥರ ಸಿಂಡಿಸ್ತಾರೆ, ಲೈಕ್ ಕಹಿ ಕಹಿ ಇರುತ್ತೆ, ಟೇಸ್ಟ್ ಇರಲ್ಲ ಅಂತ. ಬಟ್ ಇದನ್ನ ಕುಡಿತಾ ಇದೀನಿ, ಹೆಂಗಿದೆ ಅಂತಂದ್ರೆ ಇದು ಆಕ್ಚುಲಿ ಒಳ್ಳೆ ನೀವು ನಾರ್ಮಲ್ ಬೆಟ್ಟದ ನಲ್ಲಿಕಾಯಿ, ಒಣಗಿರೋ ನಲ್ಲಿಕಾಯಿಗೆ ಸ್ವಲ್ಪ ಆ ಚಟ್ಪಟ್ ಅಂತ ಹೇಳ್ತಾರಲ್ಲ, ಮಾವಿನಕಾಯಿ ಚಟ್ಪಟ್ ಸೇಮ್ ಟೇಸ್ಟ್ ಇದೆ. ಟೇಸ್ಟ್ ಬರೋದಕ್ಕೆ ಹೆಂಗೆ ಇದು, ಏನ್ ಮಿಕ್ಸ್ ಮಾಡ್ಬೇಕು ಇದಕ್ಕೆ?
ಏನು ಇಲ್ಲ ಸರ್, ಬರೀ ಬೆಟ್ಟದ ನಲ್ಲಿಕಾಯಿ ಪುಡಿ ಅಷ್ಟೇ. ಬೆಟ್ಟದ ನಲ್ಲಿಕಾಯಿನಲ್ಲೇ ಹುಳಿ ಮತ್ತು ಒಗರು ಇರುತ್ತೆ ಅಂಶ. ಆ ಅಂಶನ ಮತ್ತೆ ಜೊತೆಗೆ ಉಪ್ಪು ಹಾಕಿದೀವಿ ಅಷ್ಟೇ, ಬೇರೆ ಏನು ಇಲ್ಲ. ಪ್ಯೂರ್ ಬೆಟ್ಟದ ನಲ್ಲಿಕಾಯಿ ಪುಡಿ ಅಷ್ಟೇ ಸರ್. ಚಟ್ಪಟ್ ತರ ಇರುತ್ತೆ, ಯಾಕೆಂದ್ರೆ ಇದ್ರಲ್ಲಿ ಒಗುರು ಇರುತ್ತೆ. ಈ ಒಗುರು ಹೊಡಿಯೋಕೆ ನಾವು ಪಿಂಕ್ ಸಾಲ್ಟ್ ಹಾಕಿದೀವಿ, ಸೈಂದ್ರ ಲವಣ. ಆಯುರ್ವೇದದ ಪ್ರಕಾರ ಪಿಂಕ್ ಸಾಲ್ಟ್ ಹಾಕಿ ತಣ್ಣಗಾದ್ಮೇಲೆ ಜೇನುತುಪ್ಪ ಹಾಕೊಂಡು ಕುಡಿದ್ರೆ ರಕ್ತ ಶುದ್ಧಿನೂ ಆಗುತ್ತೆ ಅಷ್ಟೇ ಸರ್. ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಆಡ್ ಇಲ್ಲ, ಓನ್ಲಿ ಆಮ್ಲ ಪೌಡರ್.
ಅಂದ್ರೆ ಯಾರ್ ಬೇಕಾದ್ರೂ ಸೇವಿಸ್ಬೋದಾ?
ಹೌದು ಸರ್, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಸೇವಿಸ್ಬೋದು. ಇಮ್ಯುನಿಟಿನೂ ಬೂಸ್ಟ್ ಮಾಡುತ್ತೆ, ಚಿಕ್ಕ ಮಕ್ಕಳಲ್ಲಿ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ, ಕೂದಲು ಉದ್ರೋದ್ ಕಮ್ಮಿ ಮಾಡುತ್ತೆ, ಚರ್ಮಕ್ಕೆಲ್ಲ ತುಂಬಾ ಒಳ್ಳೇದು.
ಅಂದ್ರೆ ಇವಾಗ ಜನಗಳು ಇದನ್ನೇನ ತಗೊಂಡ್ಬೇಕಂದ್ರೆ ನಿಮ್ಗೆ ಸಂಪರ್ಕ ಹೇಗ್ ಮಾಡೋದು?
ಸರ್, ಅದರಲ್ಲಿ ಪ್ಯಾಕೆಟ್ ಮೇಲೆ ನಂಬರ್ ಇದೆ. ಇಲ್ಲೇ ಬಸವನಗುಡಿಲಿ ನಮ್ದು ಇರೋದು ಸ್ಟಾಲು. ನಾವು ಆಕ್ಚುಲಿ ಮನೇಲೇ ಮಾಡೋದು, ಹೋಮ್ ಪ್ರಾಡಕ್ಟ್ಸ್, ಲೇಡೀಸ್ ಸೇರ್ಕೊಂಡು ಮಾಡೋದು. ಸೊ ಅದರಲ್ಲೇ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ.
ರೆಡಿ. ಎಣ್ಣೆ ತೊಳೆದ್ಬಿಟ್ಟು ನೀರು ತುಂಬಿದ್ರೆ ಬೇಗ.
ಸರ್, ಇದು ಏನಿದ್ರದ್ದು ಸ್ಪೆಷಾಲಿಟಿ ಏನ್ ಸರ್?
ಇದು ಮಣ್ಣಿಂದ ಮಾಡಿರೋದು ಬರ್ಡ್ ವಿಸಿಲ್ ಇದು. ಇದು ನೀರ್ ಹಾಕಿ ಊದುತ್ತೆ. ನೀರ್ ಹಾಕಿದ್ರೆ ಬರ್ಡ್ ಹೇಗ್ ಹೋಗುತ್ತಲ್ಲ ಹಾಗೆ ಸೌಂಡ್ ಬರುತ್ತೆ. ಇದು ವಿಶೇಷ ಏನಂದ್ರೆ ಊದೋದ್ರಿಂದ ಬರ್ಡ್ಸ್ ನೆಲ್ಲ ಅಟ್ರಾಕ್ಟ್ ಮಾಡುತ್ತೆ, ಅದೇ ವಿಶೇಷ. ಇಲ್ಲಿ ಕೈಯಲ್ಲಿ ಮಾಡಿರೋದು, ಹ್ಯಾಂಡ್ ವರ್ಕ್ ಇದು.
ಸರ್, ಮತ್ತೆ ಇಲ್ಲಿ ಎಷ್ಟೊಂದು ಐಟಮ್ಸ್ ಇದೆ, ಕೆಲವೊಂದಷ್ಟು ಐಟಮ್ ಸ್ಪೆಷಾಲಿಟಿ ಹೇಳ್ಬೋದು ಅಂದ್ರೆ ಇದೇನೋ ಇದೆಯಲ್ಲ ಸರ್, ಇದೇನು?
ಇದು ನೋಡಿ, ಇದು ವಿಶೇಷ ಮಣ್ಣಿನಲ್ಲಿ ಗಂಟೆ ಮಾಡಿದ್ ನೋಡಿ. ಮಣ್ಣಿಂದಲ್ಲಿ ನಿಮ್ಗೆ ನೋಡಿ ಕ್ಲಾರಿಟಿ ಹೆಂಗ್ ಬರುತ್ತೆ, ನಾರ್ಮಲ್ ಕಂಚ್ ಹೇಗ್ ಬರುತ್ತಲ್ಲ ಅದೇ ತರ ಸೌಂಡ್ ಬರುತ್ತೆ.
ಅಂದ್ರೆ ಇದೆಲ್ಲ ಸ್ವಲ್ಪ ಸೆನ್ಸಿಟಿವ್ ಅಲ್ಲ, ಬಿದ್ರೆ ಹೊಡೆದೋಗೋದು.
ಇಲ್ಲ, ಕೆಳಗಡೆ ಬಿದ್ರೆ ಹೊಡಿಯುತ್ತೆ, ಈ ತರ ಆಡ್ಸಿದ್ರೆ ಕೂಡ ಏನೂ ಆಗಲ್ಲ. ಹ್ಯಾಂಡ್ ವರ್ಕ್ ಕೈಯಲ್ಲಿ ಮಾಡಿರುವಂತದ್ದು, ಇದು ತುಂಬಾ ವಿಶೇಷ. 250 ಆಗುತ್ತೆ ನೋಡಿ. ಇದು ಬಂದು ವಿಶೇಷವಾಗಿ ಮ್ಯಾಜಿಕ್ ದೀಪ ಎಲ್ಲ ಮಾಡಿದ್ ನೋಡಿ. ಎಣ್ಣೆ ಇದು ನೋಡಿ, ಕೆಳಗಡೆಯಿಂದ ಎಣ್ಣೆ ಹಾಕೋದು, ಇಲ್ಲಿಂದ ಎಣ್ಣೆ ಹಾಕಿ ಇಲ್ಲಿಂದ ಬತ್ತಿ ಹಾಕಿ ದೀಪ ಹಚ್ಚಿ ಎಣ್ಣೆ ಕೆಳಗಡೆಯಿಂದ ಸೋರಲ್ಲ, ಇದು ಅದೇ ವಿಶೇಷ.
ಅಂದ್ರೆ ಹೆಂಗಿದೆ ದೀಪ ಅಂಟ್ಸೋದು?
ಇದು ಒನ್ ಟೈಮ್ ಆಯಿಲ್ ಹಾಕೋದ್ರಿಂದ 24 ಗಂಟೆ ಉಳಿಯುತ್ತೆ, 24 ಅವರ್ಸ್.
ಅಂದ್ರೆ ಅಲ್ಲಿ ಕೆಳಗಡೆ ಎಷ್ಟು ಒಂದ್ಸತಿ
ಲೀಟರ್ ಏನ್ ಹಿಡಿಯಲ್ಲ, 150 ml ಹಿಡಿಯುತ್ತೆ. 150 ml oil ಹಾಕಿದ್ರೆ 24 ಅವರ್ಸ್ ಉರಿಯುತ್ತೆ ನಿಮ್ಗೆ. ಅದೇ ವಿಶೇಷ. ಹ್ಯಾಂಡ್ ವರ್ಕ್ ಎಲ್ಲ ಕೈಯಲ್ಲಿ ಮಾಡಿರುವಂತದ್ದು. ಮ್ಯಾಜಿಕ್ ದೀಪ ಅಂತ ಹೇಳಿ ಇದು. ಒಂದ್ಮೂರು ಈ ತರ ನಂದಾದೀಪ ಎಲ್ಲ ಇದೆ ನೋಡಿ, ಗಾಳಿಗೆ ಆರದೇ ಇರೋ ತರ ಈ ತರದ್ದು ಸಿಗತ್ತೆ. ಧೂಪ ಹಾಕೋದು, ಸಾಂಬ್ರಾಣಿ ಹಾಕೋದು, ಆ ತರದೆಲ್ಲ ಸಿಗತ್ತೆ.
ಮತ್ತೆ ಇದೆಲ್ಲ ಮಣ್ಣಿಂದನಾ ಸರ್?
ಮಣ್ಣಿನ ಗಂಟೆಗಳು, ಬಾಟ್ಲುಗಳು ಎಲ್ಲ ಎಲ್ಲ ಹ್ಯಾಂಡ್ ವರ್ಕ್ ಎಲ್ಲ ಕೈಯಲ್ಲಿ ಮಾಡಿರೋದು. ಮತ್ತೆ ಬಾಟಲ್ ಕೂಡ ಇದೆ ನೋಡಿ, ಮಣ್ಣಿನ ಬಾಟಲ್ ಬೇಕಂದ್ರೆ ಮಣ್ಣಿನ ಬಾಟಲ್ ಕೂಡ ಸಿಗತ್ತೆ ನಿಮ್ಗೆ. ಇವಾಗ ಸಮ್ಮರ್ ಬರ್ತಿದೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಹ್ಯಾಂಡ್ ವರ್ಕ್ 250 ಇಂದ ಸ್ಟಾರ್ಟಿಂಗ್ ಇದೆ.
ಇದು ತರಕಾರಿ ಸರ್
ತರಕಾರಿ 20 ರೂಪಾಯಿ ಒಂದಕ್ಕೆ. ಹ್ಯಾಂಡ್ ವರ್ಕ್ ಕೈಯಲ್ಲಿ ಮಾಡಿರೋದು, ಎಲ್ಲ ಮಣ್ಣಿಂದನೇ.
20 ರೂಪಾಯಿ. ಇದೆಲ್ಲ ಮಣ್ಣಿಂದನಾ ಸರ್?
A to Z ನಮ್ಮ ಹತ್ರ ಇಲ್ಲಿಂದ ಅಲ್ಲಿವರೆಗೂ A to Z ಮಣ್ಣಿಂದಾನೇ ಮಾಡಿರುವಂತದ್ದು ಸರ್. ಇದು 250 ಇಂದ ಸ್ಟಾರ್ಟಿಂಗ್ ಇದೆ ಸರ್. ದೊಡ್ಡದು ಬೇಕಂದ್ರೆ 400.
ಓಕೆ, ಇದು ಲೀಕೇಜ್ ಏನಾಗಲ್ಲ ಅಲ್ಲ?
ಇಲ್ಲ ಸರ್, ಆತರ ಏನ್ ಬರಲ್ಲ. ಇದು ಒಂದು ವಿಶೇಷವಾಗಿ ಆವೆ ಮಣ್ಣು ಹೆಂಚ್ ಮಾಡ್ತೀವಲ್ಲ, ಆ ಮಣ್ಣಿಂದ ಮಾಡಿರ್ತೀವಿ.
ಹಾ ಹಾ ಹಾ
ಯಾವುದೇ ತರ ಲೀಕೇಜ್ ಗೀಕೇಜ್ ಬರಲ್ಲ ನಿಮ್ಗೆ.
ಅಂದ್ರೆ ತೂಕ ಇರಲ್ಲ, ಯಾಕಂದ್ರೆ ನೀರು ತುಂಬಿದಾಗ.
ಇಲ್ಲ, ಸ್ವಲ್ಪ ಇರುತ್ತೆ, ಅಷ್ಟು ಹೆವಿ ಏನಿರಲ್ಲ ನಿಮ್ಗೆ, ಸ್ವಲ್ಪ ಇರುತ್ತೆ. ಆದ್ರೆ ಬೇಗ ಕೂಲ್ ಆಗುತ್ತೆ, ವಿತಿನ್ ಅರ್ಧ ಗಂಟೆಗೆಲ್ಲ ಕೂಲ್ ಆಗುತ್ತೆ. ಮಣ್ಣಿಂದ ಯೂಸ್ ಮಾಡೋದ್ರಿಂದ ಬೆನಿಫಿಟ್ ಏನಂದ್ರೆ ಬಾಡಿಲಿ ಐರನ್ ಕಂಟೆಂಟ್ ಇಂಪ್ರೂವ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಸಿಡ್ ಪ್ರಾಬ್ಲಮ್ ಬರಲ್ಲ, ಮತ್ತೆ ನಿಮ್ಗೆ ಕೊಲೆಸ್ಟ್ರಾಲ್ ಬರಲ್ಲ. ಅದೇ ವಿಶೇಷ ಮಣ್ಣಿಂದ ಯೂಸ್ ಮಾಡೋದ್ರಿಂದ.
ಸರ್, ಈಗ ನಿಮ್ದು ಅಂಗಡಿ ಎಲ್ಲಿ ಬರುತ್ತೆ? ಇಲ್ಲ ನೀವು
ನಮ್ದು ಮಾಗಡಿ ರೋಡ್ ಅಲ್ಲಿ ಅಂಗಡಿ ಇದೆ. ನಾವು ಗೂಗಲ್ ಅಲ್ಲಿ ಅಪ್ರಮೇಯ ಆರ್ಗ್ಯಾನಿಕ್ ಅಂಡ್ ಕ್ರಾಫ್ಟ್ ಅಂತ ಹೇಳಿದ್ರೆ ನಮ್ದು ಫುಲ್ ಡೀಟೇಲ್ ಇದೆ, ನೀವು ಅಲ್ಲಿ ಚೆಕ್ ಮಾಡ್ಬೋದು. Thank you.
ನಿಮ್
ಇದು ನಮ್ಮ ಹೆಸರು ನಾಗರಾಜ್ ಅಂತ, ಇಲ್ಲಿ ಎಂಪ್ಲಾಯಿ. ನಮ್ದು ಕಂಪ್ನಿ ಬಂದು SSP food, Jayanagar ಇದೆ, ಬೈಸಂದ್ರ. ಇದು ನಮ್ಮ ಫುಡ್ ಐಟಮ್ಸು ಕಡಲೆ ಬೀಜ ಕೋಟಿಂಗ್ ಇಟ್ಟು ಮಾಡ್ತಾ ಇದ್ದೀವಿ. ಗೋಧಿ ಹಿಟ್ಟಿಂದ ಮತ್ತು ಕೋಕೋನಟ್ ಮಿಲ್ಕಿಂದ ಫ್ಲೇವರ್ ಮಾಡ್ತೀವಿ. ಒಂದು ಪ್ಯಾಕೆಟ್ 50 ರುಪೀಸ್ ಬೀಳುತ್ತೆ.
ಎಷ್ಟೆಷ್ಟು ಫ್ಲೇವರ್ಸ್ ಇದೆ ಸರ್?
ಇದರಲ್ಲಿ 6 ಫ್ಲೇವರ್ಸ್ ಬರುತ್ತೆ. ಸ್ಪೈಸಿ, ಆನಿಯನ್, ಟೊಮೊಟೊ, ಕೋಕೋನಟ್, ಇಂಜೀರ, ಚಟ್ಪಟ. ಡಿಫ್ರೆಂಟ್ ಜನರಿಗೆಲ್ಲ ಇಷ್ಟವಾಗಿ ತಗೊತಾ ಇದ್ದಾರೆ. ನಮಗೂ ಸಂತೋಷ ಆಗ್ತಾ ಇದೆ. ಎಲ್ಲ ಬಿಸ್ನೆಸ್ ಪರವಾಗಿಲ್ಲ.
ಮೇಡಮ್, ಇದು ಎಷ್ಟು ವರ್ಷ ಆಯ್ತು ಶುರುವಾಗಿ?
ಸರ್ 80 ಆಯ್ತು, 80 ಇಯರ್ಸ್ ಆಯ್ತು. ಭಾಗ್ಯಲಕ್ಷ್ಮಿ ಬೆಣ್ಣೆ ಗುಲ್ಕನ್ ಅಂತ. ಮತ್ತೆ ಏನಕ್ಕೆ ಹೊಸ?
ಅಂದ್ರೆ ನಿಮ್ದು ಬೆಂಗಳೂರಿನಲ್ಲಿ ಒಂದು ಫೇಮಸ್ ಗುಲ್ಕನ್ ಅಂಗಡಿ ಸುಮಾರು ವರ್ಷಗಳಿಂದ ನಡ್ಸ್ಕೊಂಡ್ ಬರ್ತಾ ಇದಾರೆ. ಅಂದ್ರೆ ಯಾರು ಇದು ಶುರು ಮಾಡಿದ್ ಫಸ್ಟ್?
ಸರ್, ಇವಾಗ ಓನರ್ ಇರೋದು ಅಳಗಿರಿ ಸ್ವಾಮಿ ಅಂತ, ಅವ್ರ ಫಾದರ್ ಸ್ಟಾರ್ಟ್ ಮಾಡಿರೋದು.
ಏನೇನ್ ಸ್ಪೆಷಾಲಿಟಿ ಮೇಡಮ್ ಗುಲ್ಕನ್ ಅಲ್ಲಿ ನಿಮ್ಮಲ್ಲಿ?
ಬನ್ ಬಟರ್ ಗುಲ್ಕನ್ ಇದೆ, ಮತ್ತೆ ಬನಾನಾ ಗುಲ್ಕನ್ ಇದೆ, ಐಸ್ ಕ್ರೀಮ್ ಗುಲ್ಕನ್ ಇದೆ, ಮತ್ತೆ ವೆರೈಟಿ ವೆರೈಟಿ ಗುಲ್ಕನ್, ಮತ್ತೆ ಜ್ಯೂಸಸ್ ಎಲ್ಲ ಇದೆ.
ನಿಮ್ಮಲ್ಲಿ ಜಾಸ್ತಿ ಮೂವಿಂಗ್ ಮತ್ತೆ ಫೇಮಸ್ ಅಂತ ಇದ್ರೆ ಯಾವ್ದು?
ಬನ್ ಬಟರ್ ಗುಲ್ಕನ್ ಮತ್ತೆ banana ice cream gulkand, banana gulkand.
ಮುಂದೆ ಏನಾನ ಇನ್ವೆಂಟ್ ಮಾಡ್ಬೇಕು, ಹೊಸದಾಗಿ ಏನಾನ ತರ್ಬೇಕಂತಿದ್ದೀರಾ?
ಸರ್, ಮಾಡ್ತಿದ್ದಾರೆ, ವೆರೈಟಿ ವೆರೈಟಿ ಟ್ರೈ ಮಾಡ್ತಿದ್ದಾರೆ.
ಸರ್, ಇದು ನೀರಾ ಅಂತಂದ್ರೆ ಏನ್ ಸರ್?
ಸರ್, ಇದು ತೆಂಗಿನ ಮರದ ಒಂಬಾಳೆ ಹೂವಿನ ರಸ ಅಂತ ಸರ್. ಇದು ಮೊದಲನೇ ಸ್ಟೇಜು ಹೂವು ಬರುತ್ತೆ ಮೊಗ್ಗು, ಅದು ಕಟ್ ಮಾಡಿದಾಗ ಮಾತ್ರ ಜ್ಯೂಸ್ ಬರುತ್ತೆ. ಇದು ಸತತ ಒಂದು ತಿಂಗಳು ಬರುತ್ತೆ ಇದು. ಅದನ್ನ ಬೆಳಗ್ಗೆ ಸಂಜೆ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಕಲೆಕ್ಟ್ ಮಾಡ್ಕೊಂಡ್ ತಗೊಂಡ್ಬರ್ತೀವಿ. ಇದಕ್ಕೆ ಯಾವುದೇ ಒಂದು ಸಕ್ಕರೆ ಬೆಲ್ಲ ಯಾವುದು ಮಿಕ್ಸ್ ಆಗಲ್ಲ. ಈ ಹೂವು ಓಪನ್ ಆಗ್ಬಿಟ್ರೆ ಈ ತರ ಎಳ್ನೀರ್ ಆಗ್ಬಿಡುತ್ತೆ ಸರ್.
ಓಪನ್ ಆಗಕ್ಕಿಂತ ಮುಂಚೆ ನೀವು ಈ ತರ ನೀರ ಇಳಿಸ್ತೀರಾ?
ಇಳಿಸ್ಬೇಕು ಸರ್.
ಅಂದ್ರೆ ಇದು ಬರೇ ತೆಂಗಿನ ಮರದ ಮಾತ್ರನೇನಾ ಅಥವಾ ಯಾವ್ಯಾವ ಮರದ?
ನಮ್ಮದು ಮಾತ್ರ ಇರೋ ಪರ್ಮಿಷನ್ ತೆಂಗಿನ ಮರಕ್ಕೆ ಒಂದೇ. ಅದನ್ನ ನಾವು ಇಲ್ಲಿ ಬೆಳಿಗ್ಗೆ ತುಂಬಾ ಲಾಲ್ ಬಾಗಲ್ಲಿ ವಾಕ್ ಮಾಡೋರು ಈ ನೀರನ್ನು ಕುಡ್ದು ತುಂಬಾ ನಮ್ಗೆ ಆರೋಗ್ಯ ಒಳ್ಳೇದಾಗಿದೆ ಅಂತ ತುಂಬಾ ಜನ ನಮ್ಗೆ ಹೇಳ್ತಾ ಇದ್ದಾರೆ. ಅದರಿಂದ ನಮ್ದು ಇವತ್ತು ಅಂಗಡಿ ಇವತ್ತು ಹೆಚ್ಚಿನ ಅಂಗಡಿ ಆಗಿದಾವೆ.
ಅಂದ್ರೆ ನೀರ ಅಂತಂದ್ರೆ ಇದಕ್ಕೆ ಏನೇನೋ ಮಿಕ್ಸ್ ಮಾಡಿರ್ತಾರೆ, ಸ್ವಲ್ಪ ಆಲ್ಕೋಹಾಲ್ ಅಂತಾರಲ್ಲ.
ಸರ್. ಇವಾಗ ಜೀರೋದಲ್ಲಿದೆ. ಇದನ್ನ ಒಂದ್ 2 ದಿವಸ ಚೆನ್ನಾಗಿ ಹುಳಿ ಬರ್ಸಿದ್ರೆ ಅದು
ಆಲ್ಕೋಹಾಲ್
ಆಗ್ಬಿಡ್ತದೆ. ಅದಕ್ಕೆ ನಾವು ಏನ್ ಮಾಡ್ತೀವಿ, ಅವತ್ತವತ್ತೇ ನೀರನ್ನ ಖಾಲಿ ಮಾಡ್ಬಿಡ್ತೀವಿ,
2 ದಿವಸ ಬಿಟ್ರೆ ಆಲ್ಕೋಹಾಲ್
ಹುಳಿ ಆಗ್ಬಿಡುತ್ತೆ. ಕೋಲ್ಡ್ ಚೈನ್ ಅಲ್ಲಿ ಇರ್ಬೇಕು.
ಕೋಲ್ಡ್ ನಲ್ಲೇ ಇರಬೇಕು. ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ ಸರ್ ಸುಮಾರು ಇದು?
ನಾವೀಗ 9 ವರ್ಷ ಆಯ್ತು ಸರ್.
ಇಲ್ಲೇ ಲಾಲ್ಬಾಗ್ನಲ್ಲೇ ಎನಿ ಟೈಮ್ ಬಂದ್ರು ಲಾಲ್ಬಾಗ್ನಲ್ಲಿ.
ಎನಿ ಟೈಮಲ್ಲೇ 9 ವರ್ಷ ಆಯ್ತು ಸರ್ ನಾವು ನೀರ ಮಾರಾಟ ಮಾಡೋದು. 2016ನೇ ಇಸ್ವಿಯಿಂದನೂ ನಾವು ನೀರನ್ನ ಇಲ್ಲಿ ಲಾಲ್ ಬಾಗಲ್ಲಿ ಮಾರ್ತಾ ಇದ್ವಿ. ಅತಿ ಹೆಚ್ಚು ಜನ ಇಷ್ಟಪಟ್ಟು ಕುಡಿತಾರೆ.
ಲಾಲ್ಬಾಗ್ ಫ್ಲವರ್ ಶೋನಲ್ಲಿ PS hospital ಕಡೆಯಿಂದ ಏನ್ ಸ್ಪೆಷಾಲಿಟಿ ಮಾಡ್ತಾ ಇದ್ದೀರಾ?
ಲಾಲ್ಬಾಗ್ ಈ 2025ರ ರಿಪಬ್ಲಿಕ್ ಡೇ ಫ್ಲವರ್ ಶೋ ಈ ಸಂದರ್ಭದಲ್ಲಿ ಲಕ್ಷಾಂತರ ಜನ ಪ್ರತಿನಿತ್ಯ ಫ್ಲವರ್ ಶೋ ನೋಡಕ್ ಬರ್ತಾರೆ. ಆ ಸಂದರ್ಭದಲ್ಲಿ ಬರುವಂತ ಜನರಿಗೆ ಏನಾದರೂ ಒಂದು ಆರೋಗ್ಯದ ಸಮಸ್ಯೆ ಆಗ್ಬೋದು, ಅಥವಾ ಇಲ್ಲಿ ಲಾಲ್ಬಾಗ್ನಲ್ಲಿ ಹಾವುಗಳ ಕಡಿತ ಆ ರೀತಿ ತೊಂದರೆ ಆಗಬಹುದು ಅನ್ನುವಂಥ ಒಂದು ಮುನ್ನೆಚ್ಚರಿಕೆ ಮತ್ತು ಜೇನುನೊಣಗಳ ಕಡಿತ ಇದರ ಒಂದು ಚಿಕಿತ್ಸೆ, ಈ ಎಲ್ಲ ಒಂದು ಆರೋಗ್ಯ ಸಂಬಂಧಿತ ಚಿಕಿತ್ಸೆಗಳೇನು ಬೇಕಾಗತ್ತೆ, ಬೇಸಿಕ್ ಎಮರ್ಜೆನ್ಸೀಸ್ ಏನು ಬೇಕಾಗತ್ತೆ, ಜಾರಿ ಬೀಳುವಂಥದ್ದು ಇರ್ಬೋದು, ಅಥವಾ ತಲೆ ಸುತ್ತ ಬಂದು ಬೀಳುವಂಥದ್ದು ಇರ್ಬೋದು, ಅಥವಾ ಡಯಾರಿಯಾ ಆಗ್ಬೋದು, ಸುಸ್ತಾಗಿ ಬೀಳ್ಬೋದು ಇರ್ಬೋದು. ಈ ರೀತಿ ಜನಕ್ಕೆ ತೊಂದರೆ ಆದಾಗ ತಕ್ಷಣ ವೈದ್ಯೋಪಚಾರ ಮಾಡೋದಕ್ಕೋಸ್ಕರ ನಾವು PES university ಹಾಸ್ಪಿಟಲಿಂದ ಇಲ್ಲಿ ಹೆಲ್ತ್ ಸೆಂಟರ್ಸ್ನ ಓಪನ್ ಮಾಡಿದ್ದೇವೆ. ಇಲ್ಲಿ ಲಾಲ್ಬಾಗ್ ಬೆಟ್ಟದ ಹತ್ರ ಒಂದು ಹೆಲ್ತ್ ಸೆಂಟರ್ ಇದೆ. ಅದೇ ರೀತಿ ಲಾಲ್ಬಾಗ್ ಗ್ಲಾಸ್ ಹೌಸ್ ಹತ್ರ ಜನ ಹೆಚ್ಚು ಎಲ್ಲಿ ಸೇರ್ತಾರೆ ಆ ಜಾಗದಲ್ಲಿ ಹೆಲ್ತ್ ಸೆಂಟರ್ಸ್ ಓಪನ್ ಮಾಡಿದ್ದೀವಿ. ಇದ್ರ ಜೊತೆಗೆ ಸಣ್ಣ ಕಂದಮ್ಮಗಳನ್ನ ತಗೊಂಡ್ ಬರುವಂತ ತಾಯಂದ್ರಿಗೆ ಹಾಲು ಉಣಿಸುವಿಕೆಗಾಗಿ ಬ್ರೆಸ್ಟ್ ಫೀಡಿಂಗ್ ರೂಮ್ಸ್ ಕೂಡ ನಾವು ಲಾಲ್ಬಾಗಲ್ಲಿ ಬೇರೆ ಬೇರೆ ಕಡೆ ಈ ಒಂದು ಫೆಸಿಲಿಟಿನ ಕ್ರಿಯೇಟ್ ಮಾಡಿ ಕೊಟ್ಟಿದ್ದೇವೆ. ನಾವು ಇಲ್ಲಿ ನಾನು ಈಗಾಗಲೇ ಹೇಳ್ದಂಗೆ ನೀವು ನೋಡ್ಬೋದು, ಕೋಲ್ಡ್ ಚೈನಲ್ಲಿ ನಾವು ಆಂಟಿ ಸ್ನೇಕ್ ವೇನಮ್ ಇಂಜೆಕ್ಷನ್ಸ್ನ ಕೂಡ ನಾವು ಇಟ್ಕೊಂಡಿದ್ದೇವೆ. ಇದು ASV.
ಅಂದ್ರೆ ಅದ್ರ ಸ್ಪೆಷಾಲಿಟಿ ಏನು ಸರ್?
ಇದು ಹಾವು ಕಚ್ಚಿದ್ರೆ, ವಿಷಪೂರಿತ ಹಾವು ಕಚ್ಚಿದ್ರೆ ತಕ್ಷಣ ನಾವು ಇದನ್ನ ಕೊಡ್ಬೇಕಾಗತ್ತೆ. ಈ ಆಂಟಿ ಸ್ನೇಕ್ ವೆನಮ್ ಕೊಟ್ರೆ ಪ್ರಾಣ ಉಳಿಸ್ಬೋದು.
ಓಕೆ, ಕೊಟ್ರೆ
ಇದು ಜೀವ ಉಳಿಸುವಂತಹ ಒಂದು ವ್ಯಾಕ್ಸಿನ್.
ಅಂದ್ರೆ ಕೆಲವೊಬ್ಬೊಬ್ರು ಹೇಳ್ತಾರೆ, ಕೆಲವೊಂದು ವಿಷ ಕಡಿತ ಹಾವುಗಳಿರುತ್ತೆ, ಅವು ಕಚ್ಚಿದ್ರೆ ಬೇಗ ಜನ ಸತ್ತೋಗ್ಬಿಡ್ತಾರೆ, ಜಾಸ್ತಿ ಹೊತ್ತು ಬದುಕಲ್ಲ ಅಂತ. ಆ ಟೈಮ್ನಲ್ಲಿ ಇದು ವರ್ಕ್ ಆಗುತ್ತಾ?
ಅದು ನಿಗದಿತ ಸಮಯದ ಒಳಗಡೆ ಅದು ಆ ವಿಷ ಏರೋದಕ್ಕೆ ಆ ಟೈಮಲ್ಲಿ ಇನ್ನೂ ಪ್ರಾಣ ಇದ್ರೆ ಕರ್ಕೊಂಡು ಬಂದ್ರೆ ನಾವು ಇದನ್ನ ತಕ್ಷಣ ನಮ್ಮ ಡಾಕ್ಟರ್ಸ್ ಇದರಲ್ಲೆಲ್ಲ ಎಕ್ಸ್ಪರ್ಟ್ಸ್ ಇದ್ದಾರೆ. ಸೊ ಇದರ ಟ್ರೀಟ್ಮೆಂಟನ್ನು ನಾವು ಕೊಡ್ತೀವಿ ಇಲ್ಲಿ PES university hospital.
So ಇದಕ್ಕೆಲ್ಲ ಏನ್ ಚಾರ್ಜ್ ಇಲ್ಲ, ಫ್ರೀನಾ ಅಥವಾ ಹೇಗೆ?
ನಾವೆಲ್ಲ ಪೂರ್ತಿ ಫ್ರೀ ಮಾಡ್ತಾ ಇದೀವಿ. ಸಕ್ಕರೆ ಪರೀಕ್ಷೆ, BP ಪರೀಕ್ಷೆ ಬೆಳಗ್ಗೆ 6 ಗಂಟೆಯಿಂದನೇ, ಬೆಳಗ್ಗೆ 6 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ 16ನೇ ತಾರೀಕು ಜನವರಿ 2025 ಫ್ಲವರ್ ಶೋ ಉದ್ಘಾಟನೆ ಆಯಿತು. 16ನೇ ತಾರೀಕಿಂದ ಇವತ್ತು 10ನೇ ದಿವಸ ಇನ್ನೊಂದು ದಿನಗಳ ಕಾಲ ನಾವು ಈ ಒಂದು ಉಚಿತ ವೈದ್ಯ ಚಿಕಿತ್ಸಾ ಕೇಂದ್ರವನ್ನ ಇಲ್ಲಿ ನಾವು ಪ್ರಾರಂಭ ಮಾಡಿ ನಾವಿಲ್ಲಿ ಸೇವೆ ಒದಗಿಸ್ತಾ ಇದ್ದೀವಿ. ಪ್ರತಿನಿತ್ಯ ಸುಮಾರು ಸರಿಸುಮಾರು 500, 550 ಸಕ್ಕರೆ ಪರೀಕ್ಷೆ ಮತ್ತೆ BP ಪರೀಕ್ಷೆಗಳನ್ನ ಪ್ರತಿನಿತ್ಯ ನಾವು ಇಲ್ಲಿ ಮಾಡಿದ್ದೇವೆ ಉಚಿತವಾಗಿ. ಮತ್ತೆ ಇಲ್ಲಿ ಬರುವಂತ ಯಾರೋ ಇಂಜುರಿ ಮಾಡ್ಕೊಂಡು ಬಂದ್ರು ಆ ಥರ ಅಲ್ಲ, ಸಹಜವಾಗಿ ಯಾರಿಗಾದ್ರೂ ಕಾಯಿಲೆ ಇರುತ್ತೆ, ಡಾಕ್ಟರ್ ಹತ್ರ ಹೋಗೋಕ್ಕಾಗಿರಲ್ಲ, ಸಮಯಾಭಾವದಿಂದ ಹೋಗಿರಲ್ಲ. ಇಲ್ಲಿ ನೋಡಿ, ನಮ್ಮ ಸೆಂಟರ್ ನೋಡಿ ಅವರು ಒಳಗೆ ಬಂದು ನಮ್ಮಲ್ಲೆಲ್ಲರೂ ಕೂಡ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಯಾ ಸಬ್ಜೆಕ್ಟಲ್ಲಿ PG ಮಾಡಿರುವಂಥವ್ರು, MD MS ಮಾಡಿರುವಂಥ ಡಾಕ್ಟರ್ಸೇ ಇದ್ದಾರೆ, ಕನ್ಸಲ್ಟೆಂಟ್ಸು. ಅವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಳ್ತಿದ್ದಾರೆ. ಅನೇಕ ಬೇಸಿಕ್ ಅಲ್ಲಿ ನೋಡ್ಬೋದು ನೀವು, ಬೇಸಿಕ್ ಮೆಡಿಸಿನ್ಸ್ ಕೂಡ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ.